ಮಂಡ್ಯದಲ್ಲಿ ಬೃಹತ್ ಗ್ಯಾರಂಟಿ ಸಮಾವೇಶ. ಮಂಡ್ಯ ಡಿಸಿಸಿ ಬ್ಯಾಂಕ್ ಸಹಯೋಗದಲ್ಲಿ ಸಮಾವೇಶವನ್ನು ಏರ್ಪಡಿಸಲಾಗಿದೆ. ಶಾಸಕ ರವಿಕುಮಾರ್ ಗೌಡ ಸಾರಥ್ಯದಲ್ಲಿ 112 ಕೋಟಿ ಸಾಲ ವಿತರಣೆ. ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಇನ್ನು ಚಲುವರಾಯಸ್ವಾಮಿ ಅಧ್ಯಕ್ಷತೆಯಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮ. ಮಂಡ್ಯದಲ್ಲಿ ಬೃಹತ್ ಗ್ಯಾರಂಟಿ ಸಮಾವೇಶವನ್ನ ಏರ್ಪಡಿಸಲಾಗಿದೆ. ಮಂಡ್ಯ ಡಿಸಿಸಿ ಬ್ಯಾಂಕ್ ಸಹಯೋಗದಲ್ಲಿ ಸಮಾವೇಶವನ್ನ ಏರ್ಪಡಿಸಲಾಗಿದೆ. ಶಾಸಕ ರವಿಕುಮಾರ್ ಗೌಡ ಸಾರಥ್ಯದಲ್ಲಿ 112 ಕೋಟಿ ಸಾಲ ವಿತರಣೆಯನ್ನ ಮಾಡಲಾಗ್ತಾ ಇರುವಂತದ್ದು. ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಚಲುವರಾಯಸ್ವಾಮಿ ಅಧ್ಯಕ್ಷತೆಯಲ್ಲಿ ನಡೀತಾ ಇರುವಂತದ್ದು. ಮೈಶುಗರ್ ಕಾರ್ಖಾನೆ ಮೈದಾನದಲ್ಲಿ ಬೃಹತ್ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿದೆ. ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳಿಗೂ ಕೂಡ ಚೆಕ್ ವಿತರಣೆಯನ್ನ ಮಾಡಲಾಗ್ತಾ ಇದೆ. ಶಾಸಕರಾದಂತಹ ಪಿಎನ್ ನರೇಂದ್ರ ಸ್ವಾಮಿ, ರಮೇಶ್, ಇನ್ನು Bandi Siddegowda, Darshan Puttannaiah, Dinesh Gooligowda, DC doctor Kumar, Mandya CEO ಸೇರಿದಂತೆ ಹಿರಿಯ ಅಧಿಕಾರಿಗಳು ಭಾಗಿಯಾಗಿದ್ದಾರೆ. ವಿವಿಧ ಮಹಿಳಾ ಸಂಘಗಳು, ಸ್ವ ಉದ್ಯೋಗಿ ಮಹಿಳೆಯರು, ವಿವಿಧ ಸ್ವಯಂ ಸೇವಾ ಸಂಘಗಳಿಗೆ ಸಾಲ ವಿತರಣೆಯನ್ನ ಮಾಡಲಾಗ್ತಾ ಇರುವಂತದ್ದು. ಡಿಸಿಸಿ ಬ್ಯಾಂಕ್ ಮೂಲಕವಾಗಿ 112 ಕೋಟಿ ಸಾಲ ವಿತರಣೆಯನ್ನ ಮಾಡಲಾಗ್ತಾ ಇದೆ. 5 ಲಕ್ಷ ರೂಪಾಯಿ ಒಳಗೆ ಶೂನ್ಯ ಬಡ್ಡಿ ಸಾಲ ವಿತರಣೆಯನ್ನ ಮಾಡಲಾಗ್ತಾ ಇದೆ. ಸಾವಿರಾರು ಫಲಾನುಭವಿಗಳಿಗೆ ಸಾಲದ ಚೆಕ್ ಅನ್ನು ವಿತರಣೆಯನ್ನ ಮಾಡಲಾಗ್ತಾ ಇರುವಂತದ್ದು. ಕಾರ್ಯಕ್ರಮದಲ್ಲಿ ಜೆಡಿಎಸ್ ಬಿಜೆಪಿ ವಿರುದ್ಧವಾಗಿ ಗುಡುಗಿರುವಂತದ್ದು ಶಾಸಕರು. ನಮ್ಮದು ದ್ವೇಷ ರಾಜಕಾರಣವಲ್ಲ, ಪ್ರೀತಿಯ ರಾಜಕಾರಣ. ಮಂಡ್ಯದ ಬಸರಾಳುವಿನಲ್ಲಿ ಗಾರ್ಮೆಂಟ್ ಅನ್ನ ಸ್ಥಾಪಿಸಿ ಉದ್ಯೋಗವನ್ನ ಕೊಡ್ತೇವೆ. ರಸ್ತೆ ಅಭಿವೃದ್ಧಿ, ಹಳ್ಳಿ ಹಳ್ಳಿಗೂ ಕೂಡ ನಲ್ಲಿ ನೀರು, IT park ಸ್ಥಾಪನೆಯನ್ನ ಮಾಡಲಾಗುತ್ತೆ ಅಂತ ಹೇಳಿ ಕಾರ್ಯಕ್ರಮದಲ್ಲಿ
ಹೆಚ್ಚು ಕಡಿಮೆ ನನ್ನ ಅಂದಾಜು ಪ್ರಕಾರ 100 ಕೋಟಿಗೂ ಹೆಚ್ಚು ಈ ಒಂದು ಸಾಲವನ್ನು ವಿತರಣೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. 112 ಕೋಟಿ ಸರ್ಕಾರದ ಪರವಾಗಿ, ಜಿಲ್ಲೆಯ ಎಲ್ಲ ಮಹಿಳೆಯರ ಪರವಾಗಿ ನಾನು ವೈಯಕ್ತಿಕವಾಗಿ ಜಿಲ್ಲಾ ಬ್ಯಾಂಕಿನ ಅಧ್ಯಕ್ಷರು, ಶಾಸಕರು, ನಿರ್ದೇಶಕರು, ಅಧಿಕಾರಿಗಳಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ.
ಮತ್ತು ಈ 112 ಕೋಟಿನೂ ಬಹುತೇಕ 5 ಲಕ್ಷದೊಳಗಡೆ ತಗೊಳ್ತಕ್ಕಂಥ ಚೆಕ್ ಯಾರಿದ್ದಾರೆ ಅವರೆಲ್ರಿಗೂ ಶೂನ್ಯ ಬಡ್ಡಿ, ಬಡ್ಡಿ ಇಲ್ಲ. ಎಲ್ಲ ಬ್ಯಾಂಕ್ನಿಂದ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಆಗಿರ್ಲಿಲ್ಲ. ತಾವೆಲ್ಲ ಅರ್ಥ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ. 2018ರಲ್ಲಿ ಸರ್ಕಾರ ಬಂದಿತ್ತು. ನಿಮ್ಗೆ ನಿಂತ ಜಾಗದಲ್ಲಿ ಇವತ್ತೇ ಸಾಲ ತಗೊಳ್ಳಿ, ಚಿನ್ನ ಇಡಿ, ಬಡ್ಡಿ ಅಲ್ಲಿ ತಗೊಳ್ಳಿ, ಪಕ್ಕದ ಅಂಗಡಿಲಿ ತಗೊಳ್ಳಿ, ಅದ್ಯಾರೋ ಸೇಟುಗಳ ಅಂಗಡಿಲಿ ತಗೊಳ್ಳಿ, ನಾನೆಲ್ಲ ನಾಳೆಯಿಂದ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ರು. ಸರ್ಕಾರ ಬಂದು ಮುಖ್ಯಮಂತ್ರಿನೂ ಆಗ್ಬಿಟ್ರು ಅವರು. ಆದ್ರೆ ಯಾವ ಚಿನ್ನದ ಅಂಗಡಿನ ಸಾಲನೂ ಮನ್ನಾ ಮಾಡ್ಲಿಲ್ಲ, ಯಾವ ಗಿರ್ವಿ ಅಂಗಡಿಯೂ ನಿಮ್ಗೆ ಬಿಡಿಸ್ಕೊಡ್ಲಿಲ್ಲ. ಒಂದಷ್ಟು ಕೃಷಿ ಸಾಲ ಮನ್ನಾ ಮಾಡ್ಬಿಟ್ಟು ಅದು ಇನ್ನೂ.
ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾಗ ಏನು ಮಾತನ್ನ ಕೊಟ್ಟಿದ್ವೋ ಅದು ಎಲ್ಲರ ಮನೆಗಳಿಗೆ ತಲುಪ್ತಾ ಇದೆ ಅಂತೇಳಿ ನನಗೆ ಬಹಳ ಸಂತೋಷ ಆಗಿದೆ. ಇವತ್ತು ಮಹಿಳೆಯರನ್ನ ಸಬಲೀಕರಣ ಮಾಡೋದು ನಮ್ಮೆಲ್ಲರ ಗುರಿ. ನಮ್ಮ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಮಹಿಳೆಯರು ಉದ್ಯೋಗಕ್ಕಾಗಿ ಬೇರೆ ಬೇರೆ ಕಡೆ ಹೋಗ್ತಾ ಇರೋದನ್ನ ನಾವು ಗಮನಿಸಿದ್ದೇವೆ. ಅವರಿಗೆ ಮಂಡ್ಯದಲ್ಲೇ ಉದ್ಯೋಗವನ್ನ ಕೊಡಿಸ್ಬೇಕು ಅನ್ನೋದು ನನ್ನ ಗುರಿ ಆಗಿರೋದ್ರಿಂದ ಬಸರಾಳನಲ್ಲಿರುವಂತ 100 ಎಕರೆ ಜಾಗದಲ್ಲಿ ಗಾರ್ಮೆಂಟ್ಸ್ ಅನ್ನ ನಿರ್ಮಾಣ ಮಾಡಬೇಕು, ಜವಳಿ ಪಾರ್ಕ್ ಅನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಸರ್ಕಾರದ ಮುಂದೆ ನಾವು ಒಂದು ಪ್ರಸ್ತಾವನೆಯನ್ನ ಇಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಬಸರಾಳ್ನಲ್ಲಿ ಮಹಿಳೆಯರಿಗಾಗಿ ಈ 10,000 ಮಹಿಳೆಯರಿಗೆ ಉದ್ಯೋಗವನ್ನ ಕೊಡಬೇಕು ಅಂತೇಳಿ ಬಸರಾಳ್ನಲ್ಲಿ ಮಹಿಳೆಯರಿಗೆ ಗಾರ್ಮೆಂಟ್ಸ್ ಅನ್ನ ನಿರ್ಮಿಸಲು ನಮ್ಮ ಸಚಿವರನ್ನು ಕೂಡ ಕೇಳ್ಕೊಂಡಿದೀವಿ. ಅವರು ಕೂಡ ಅದಕ್ಕೆ ತಾತ್ವಿಕವಾದ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಇವತ್ತು ಏನು ನೀವೀಗ ನೋಡ್ತಾ ಇದ್ದೀರಿ ಈ ಶುಗರ್ ಫ್ಯಾಕ್ಟರಿ, ಈ ವರ್ಷ ಹೊಸ ಶುಗರ್ ಫ್ಯಾಕ್ಟರಿಯನ್ನ ನಿರ್ಮಿಸಿ ಈ ಉಳಿಯುವಂತ ಖಾಲಿ ಜಾಗದಲ್ಲಿ ಸಾಫ್ಟ್ವೇರ್ ಪಾರ್ಕ್ ಅನ್ನ ನಿರ್ಮಿಸಬೇಕು. ಅಲ್ಲಿ ನಿಮ್ಮ ಮಕ್ಕಳಿಗೆ ಆಪಲ್, ಗೂಗಲ್, ಏನು ನೀವು ದೊಡ್ಡ ದೊಡ್ಡ ಕಂಪನಿಗಳನ್ನ ಬೆಂಗಳೂರಿನಲ್ಲಿ ನೋಡ್ತೀರಾ. ಈಗ ಬೆಂಗಳೂರಿಂದ ಇಲ್ಲಿಗೆ.